ನಾ ವಿಡಿಯೋ ಹಾಕ್ತೀನಿ.
ಹೌದಣ್ಣ, ನೀ ಫೋನ್ಯಾಗ ಬರ್ತಿದ್ದೆ,
maheshmanasa ಅಂತ ಇದೆ, ನೋಡಿದ್ಯಾ?
ನಾನು ನೋಡಿದ್ದೀನಿ.
ಅದಕ್ಕೆ ಅನ್ಕೊಂಡೆ ಇದ್ದೆ.
ಹಾ.
ನೋಡಿ, ಇವರೆಲ್ಲ ನಮ್ ಜೊತೆ ಇರುವಂತ ಪುಟಾಣಿ ಗೈಡ್ಗಳು. ಇಲ್ಲಿನ ಸ್ಕೂಲಲ್ಲಿ ಇಲ್ಲೇ ಓದ್ತಾ ಇರುವಂತ ಮಕ್ಳು ಇವರೆಲ್ಲ.
ಹುಲಿ ಸಿಂಹ ಎಲ್ಲ.
ನಮ್ ಚಿಕ್ಕ ಮಟ್ಟ ಮೊದ್ಲಿಗ್ ನೋಡಿಲ್ಲ ಏನ್?
ಹುಲಿ ಸಿಂಹ ಅಂತ ನಮ್ನ ಹೆದರ್ಸ್ತಾ ಇದಾರೆ ಇವ್ರು.
ಇಲ್ಲಕ್ಕ, ಹೆದರ್ತಾ ಇಲ್ಲಕ್ಕ. ಒಂದು 600.
13,600 ಜನ ಇದ್ದಿದ್ದು ಟೋಟಲ್.
600.
ಎಲ್ಲರೂ ಇಲ್ಲಿ ಯಾರು ಇಲ್ಲ ಅಂದ್ರೆ ಇಲ್ಲಿ ಕೂರಿಸ್ತಾರೆ.
ಯಾರೆಲ್ಲ ಬಿಡ್ಲಿ ಅಣ್ಣ, ಸಾಕ್ಷಿ ತೆಗಿಸ್ತಾರೆ, ಪ್ಲೇಯರ್ ಇರುತ್ತೆ ಇಲ್ಲಿ.
ಮತ್ತೆ ನಾನು ಆದಷ್ಟು ಈ ವಿಡಿಯೋನ ಜಾಸ್ತಿ ಎಡಿಟ್ ಮಾಡಕ್ ಹೋಗಿಲ್ಲ, ಯಾಕಂತಂದ್ರೆ ಹಂಗೆ ನಾರ್ಮಲ್ ಆಗೇ ಇರ್ಲಿ ಅನ್ನೋದಕ್ಕೋಸ್ಕರ. ಹಾಗಾಗಿ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಸ್ನೇಹಿತರೆ, ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ವಿಷಯದ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಕೇಳಿ. ಕಲ್ಪತರ ನಾಡು, ಶೈಕ್ಷಣಿಕ ನಗರೆ, ಸ್ಮಾರ್ಟ್ ಸಿಟಿ ಅಂತ ಎಲ್ಲ ಕರೆಯುವಂತಹ ತುಮಕೂರಿಗೆ ಮೊದಲು ಯಾವ ಹೆಸರಿತ್ತು, ತುಮಕೂರು ಅಂತ ಹೆಂಗ್ ಹೆಸರು ಬಂತು ಅನ್ನೋದ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರಿ, ಹಾಗಾದ್ರೆ ಬನ್ನಿ. ಹಿಂದೆ ತುಮಕೂರನ್ನ ಸಿದ್ಧಕಟ್ಟೆ ದಿಣ್ಣೆ ಅಂತ ಹೇಳಿ ಕರೀತಾ ಇರ್ತಾರೆ. ಹೊಯ್ಸಳರ ಕಾಲದಲ್ಲಿ ಶತ್ರುಗಳು ರಾಜ್ಯದ ಒಳಗೆ ನುಸುಳಿದ್ರೆ ಸೂಚನೆ ಕೊಡೋದಕ್ಕೋಸ್ಕರ ಮೊಬೈಲ್ಗಳಾಗ್ಲಿ, ಲ್ಯಾಂಡ್ಲೈನ್ಗಳಾಗ್ಲಿ ಅಥವಾ ಇಮೇಲ್ಗಳಾಗ್ಲಿ ಇರಲಿಲ್ಲ. ಹಾಗಾಗಿ ಅಂದಿನ ಕಾಲದಲ್ಲಿ ಸೂಚನೆಗಳನ್ನ ನೀಡೋದಕ್ಕೋಸ್ಕರ ದೊಡ್ಡ ದೊಡ್ಡ ನಗಾರಿಗಳ ರೂಪದಲ್ಲಿ ಟುಮ್ಕಿ ಇಟ್ಕೊಂಡು ಬಡಿತಾ ಇರ್ತಾರೆ. ಆದ್ರಿಂದ ತುಮಕೂರನ್ನ ಟುಮ್ಕಿ ಹಳ್ಳಿ ಅಂತೇಳಿ ಕರೀತಾರೆ. ಅದೇ ನಂತರದಲ್ಲಿ ಟುಮ್ಕಿ ಹಳ್ಳಿ ಇದ್ದಿದ್ದು ಟುಮ್ಕಿ ಊರಾಗಿ ಬದಲಾಗತ್ತೆ. ಕಾಲಕ್ರಮೇಣ ಟುಮ್ಕಿ ಊರಿದ್ದಿದ್ದು ತುಮಕೂರಾಗಿ ಬದಲಾಗತ್ತೆ ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ. ಆದ್ರೆ ಸ್ನೇಹಿತರೆ, ಇನ್ನೊಂದು ಜಾನಪದ ಕಥೆಯ ಪ್ರಕಾರ ಇಂದಿನ ತುಮಕೂರಿನ ಪ್ರದೇಶದಲ್ಲಿ ತುಂಬೆ ಗಿಡಗಳು ಹೆಚ್ಚಾಗಿ ಬೆಳೆಯುತ್ತಿದ್ವಂತೆ. ಆದ್ರಿಂದ ತುಂಬೆ ಊರನ್ನ ತುಮಕೂರು ಅಂತ ಹೇಳಿ ಕರಿತಾ ಇದ್ರಂತೆ. ಅದು ತಮ್ಮೆಗೂರು ಆಗಿದೆ, ನಂತರ ತುಮಕೂರಾಗಿ ಬದಲಾಗಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಕ್ರಿಸ್ತ ಶಕ 955ರ ಗಂಗರ ಸೋಮನಕಟ್ಟೆ ದೇವಾಲಯದ ಶಾಸನದಲ್ಲಿ ತಮ್ಮೆಗೂರು ಎಂದು ಉಲ್ಲೇಖಿಸಲಾಗಿದೆ. ಹಾಗಾಗಿ ತಮ್ಮೆಗೂರು ಕಾಲಕ್ರಮೇಣ ತುಮಕೂರಾಗಿದೆ ಎನ್ನುವುದು ಒಂದು ವಾದವಾಗಿದೆ. ಸ್ನೇಹಿತರೆ, ಇದು ನಮ್ಮ ತುಮಕೂರಿಗೆ ಹೇಗೆ ತುಮಕೂರು ಅನ್ನೋ ಹೆಸರು ಬಂತು ಅನ್ನೋದ್ರ ಬಗ್ಗೆ ಇರುವಂತಹ ಮಾಹಿತಿ. ಸರಿ, ಹಾಗಾದ್ರೆ ಸ್ನೇಹಿತರೆ ಬನ್ನಿ ಇವಾಗ ವಿಡಿಯೋ ಒಳಗಡೆ ಹೋಗೋಣ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ನಾವು ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೀವಿ. ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮಿಗಳ ಏನು ಸನ್ನಿಧಿ ಇದೆ, ನಡೆದಾಡುವ ದೇವರು, ಅವರ ಒಂದು ಪುಣ್ಯ ಸ್ಥಳಕ್ಕೆ ನಾನು ಮತ್ತೆ ಮಾನಸ ಇವತ್ತು ಹೇಗಿರುತ್ತೆ ಏನು ಅಂತ ಹೇಳಿ ನೋಡೋಣ. ಇಲ್ಲೇ ಎಂಟ್ರೆನ್ಸ್ ಇಂದ ಹೋಗ್ತಾ ಇದೀವಿ, ಬನ್ನಿ. ಹೇಗ ಅನಿಸ್ತಾ ಇದೆ ಪಾಪ?
ಇವಾಗ ಇನ್ನು ಒಳಗಡೆ ಹೋಗಿ ನೋಡ್ಬೇಕು ಹೇಗಿದೆ ಅಂತ. ಜನ ಅಂತೂ ಸಿಕ್ಕಾಪಟ್ಟೆ ಇದ್ದಾರೆ, ಯಾಕಂದ್ರೆ ಇವತ್ತು ಸಂಡೇ. ಇವ್ರಿಗ್ ರಜಾ ಇರೋದು ಇವತ್ತೇ, ನನಗ್ ರಜಾ ಇರೋದು ಇವತ್ತೇ, ಅದಕ್ಕೋಸ್ಕರ ಇವತ್ತೇ ಬಂದಿರೋದು.
ಇಲ್ಲಿ ಇರೋ ಜಾಗಗಳನ್ನ ತೋರಿಸ್ಬೇಕು ಅಂತ ಹೋದ್ರೆ ಇವತ್ತು ಇಡೀ ದಿನ ಸಾಲಲ್ಲ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಾಗಗಳಿದಾವೆ. ಎಲ್ಲೆಲ್ಲಿ ಯಾವ್ಯಾವ್ದು ಏನೇನ್ ನಮಗ್ ಗೊತ್ತಾಗತ್ತೋ ಅದೆಲ್ಲ ತೋರಿಸ್ತೀವಿ, ಮತ್ತೆ ಅದ್ರ ಬಗ್ಗೆ ಹೇಳ್ತೀನಿ ನಾನು ಕೂಡ. ಗಳೆಲ್ಲ ಇದಾವೆ.
ನಿಮಗ್ ಗೊತ್ತಿರೋ ಅಷ್ಟು ನಾವ್ ಹೇಳಕ್ಕೆ ಪ್ರಯತ್ನ ಪಡ್ತೀವಿ.
ಹಾ, ಪ್ರಯತ್ನ ಮಾಡೋಣ.
ನಿಮಗೇನ್ ಗೊತ್ತೋ ಅದನ್ನ ನೀವು ಕಮೆಂಟ್ ಅಲ್ಲಿ ಹೇಳಿ.
ಎಂಟ್ರೆನ್ಸ್ ಅಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಕಾಯಕವೇ ಕೈಲಾಸ ಅಂತ ಹೇಳಿರುವಂತಹ ಬಸವಣ್ಣನವರ ಪ್ರತಿಮೆಯನ್ನು ನಾವು ಸ್ಟಾರ್ಟಿಂಗ್ ಅಲ್ಲೇ ನೋಡೋದಕ್ಕೆ ಸಿಗುತ್ತೆ. ಇದನ್ನ ನೋಡ್ಕೊಂಡು ನಾವು ಮುಂದೆ ಹೊರಟ್ವಿ. 600ಕ್ಕಿಂತ ಹೆಚ್ಚು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಈ ಪುಣ್ಯ ಸ್ಥಳಕ್ಕೆ ನಾನು ಮತ್ತೆ ನನ್ನ ಹೆಂಡತಿ ಬಂದಿರೋದು ತುಂಬಾ ಖುಷಿ ಅಂತ ಅನಿಸ್ತು. ಸ್ನೇಹಿತರೆ, ನಾವು ಸ್ವಲ್ಪನೂ ತಡ ಮಾಡದೆ ಶಿವಕುಮಾರ ಸ್ವಾಮಿಗಳ ಗದ್ದಿಗೆ ಹತ್ರ ಹೋಗೋಣ ಅಂತ ಹೇಳಿ ಹೊರಟ್ವಿ.
ಇಲ್ಲಿ ವಾತಾವರಣ ಮಾತ್ರ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಇಷ್ಟೊತ್ತವರೆಗೂ ಬಿಸಿಲು ಇರ್ಲಿಲ್ಲ, ತಣ್ಣಗೆ ಚಳಿ ಚಳಿ ಆಗ್ತಾ ಇತ್ತು. ಆದ್ರೆ ಇವಾಗ ಬಿಸಿಲು ಬಿಟ್ಟಿದೆ, ಮತ್ತೆ ವಾತಾವರಣ ಕೂಡ ಚೆನ್ನಾಗಿದೆ. ಗುರು ಮಾತಾಡಕ್ಕೆ ಒಂಥರ ಅಂದ್ರೆ ಎಲ್ಲ ನಮ್ನೆ ನೋಡ್ತಾ ಇದಾರೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದಾರೆ ಗುರು.
ಸ್ವಾಮಿಗಳ ಗದ್ದಿಗೆ ಹತ್ರ ನಾವು ನೋಡೋದಕ್ಕೆ ಹೊರಟ ತಕ್ಷಣ ಅಲ್ಲೇ ಒಂದು ಗೋಮಾತೆ ಮಲಗಿತ್ತು. ಅಲ್ಲೋಗ್ಬಿಟ್ಟು ಮಾನಸ ಅದರ ಹಣೆಗೆ ಸವರೋದ್ಲು. ಮತ್ತೆ ಅವಳಿಗೆ ಹಸುಗಳು ಅಂದ್ರೆ ತುಂಬಾ ಖುಷಿ. ಕೋಟ್ಯಾನು ಕೋಟಿ ದೇವತೆಗಳೇ ಹಸುವಿನ ಶರೀರದಲ್ಲಿ ಒಂದೊಂದು ಭಾಗದಲ್ಲಿ ಇರ್ತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಆ ಗೋವಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ನಾವು ಕೂಡ ಸ್ವಾಮಿಗಳ ಗದ್ದಿಗೆ ಹತ್ರ ಹೋಗೋಣ ಅಂತ ಹೇಳಿ ಹೊರಟ್ವಿ.
ಸ್ನೇಹಿತರೆ, ಇವಾಗ ಹೊರಗಡೆಯಿಂದ ಹೇಗಿದೆ ಅಂತ ನೋಡಿದೀರಾ, ಇವಾಗ ಒಳಗಡೆ ಹೇಗಿರುತ್ತೆ ಅಂತ ಹೇಳಿ ಹೋಗಿ ನೋಡೋಣ, ಸರಿನಾ? ಸ್ನೇಹಿತರೆ, ಒಳಗಡೆ ಹೋಗೋಣ ಬನ್ನಿ, ಹೇಗಿದೆ
ಒಳಗಡೆ ಹೋಗೋಣ ಅಂತ ಹೇಳಿ ಹೊರಟ ತಕ್ಷಣ ನಮಗ್ ಸಿಕ್ಕಿದ್ದೆ ಧ್ಯಾನ ಮಂದಿರ. ಇಲ್ಲೇ ನೋಡಿ ಸ್ವಾಮಿಗಳು ಧ್ಯಾನನ ಮಾಡ್ತಿದ್ದಂತ ಜಾಗ ಇದು. ಹೀಗೆ ಮೇಲತ್ತಿ ಹೊರಟ್ವಿ.
ಶ್ರೀಗಳ ಗದ್ದಿಗೆ ಹೇಗಿದೆ ಒಳಗಡೆ ಅಂತ ನೋಡೋಣ ಬನ್ನಿ. ಪೂರ್ತಿ ಕಲ್ಲಿಂದಾನೇ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಶಿವಕುಮಾರ ಸ್ವಾಮಿಗಳ ಗದ್ದಿಗೆ ಒಳಗಡೆ ಹೀಗಿದೆ. ನಾವು ನಡೆದಾಡುವ ದೇವರ ಹತ್ರ ಆಶೀರ್ವಾದ ಪಡೆಯೋಣ ಬನ್ನಿ.
ಇಲ್ಲಿ ವಿಭೂತಿನ ಕೊಟ್ಟಿದ್ದಾರೆ, ವಿಭೂತಿ ಇಟ್ಕೊಳ್ಳೋಕೆ.
ನೋಡಿ ಸ್ನೇಹಿತರೆ, ಇವೇ ಶ್ರೀ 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 ಶಿವಕುಮಾರ ಸ್ವಾಮಿಗಳ ನಡೆದಾಡುವ ದೇವರು ಹಾಕಿಕೊಳ್ಳುತ್ತಿದ್ದಂಥ ಪಾದರಕ್ಷೆಗಳು ಹೇಗಿದಾವೆ ಅಂತ ಹೇಳಿ ಇದನ್ನು ಕೂಡ ಅಲ್ಲೇ ಎದುರುಗಡೆನೆ ಇಟ್ಟಿದ್ರು. ಹಾಗೆ ಇವಾಗ ಒಳಗಡೆಯಿಂದ ನಾವು ವಿಡಿಯೋ ಅಥವಾ ಫೋಟೋನ ತಗೊಬೋದು. ಅಂದ್ರೆ ಒಂದು ಗೇಟ್ ಹಾಕಿದ್ದಾರೆ, ಆ ಗೇಟಿನ ಹಿಂದಿಂದ ತಗೊಬೋದು. ಅದೇ ನಾವು ಎದುರುಗಡೆ ಹೋಗಿ ವಿಡಿಯೋ ಅಥವಾ ಫೋಟೋನ ತಗೊಳಂಗಿಲ್ಲ. ಅದಕ್ಕೋಸ್ಕರನೇ ನಾನು ಹಿಂದ್ಗಡೆ ನಿಂತ್ಕೊಂಡು ವಿಡಿಯೋನ ಮತ್ತೆ ಫೋಟೋನ ತಗೊಳ್ಳೋಣ ಅಂತೇಳಿ ಹೋದೆ. ನೋಡಿ ಸ್ವಾಮಿಗಳ ಗದ್ದಿಗೆ ಹೇಗಿದೆ ಅಂತೇಳಿ ನೋಡ್ಕೊಳ್ಳಿ ಸ್ನೇಹಿತರೆ. ನೀವು ಕೂಡ ಎಷ್ಟೋ ಜನ ನೋಡಿರಲ್ಲ, ನಾನು ಕೂಡ ಇದೇ ಪ್ರಥಮ ಬಾರಿ ಹೋಗಿರೋದು. ಅದಕ್ಕೋಸ್ಕರ ಆ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಸ್ವಾಮಿಗಳ ದರ್ಶನ ಅಂತೂ ಆಯ್ತು. ಇವಾಗ ಹೊರಗಡೆ ಹೋಗಿ ಆ ಕಡೆ ಒಂದು ದೇವಸ್ಥಾನ ಇದೆ, ಮೆಟ್ಲತ್ತಿ ಮೇಲೆ ಹೋಗಿ ಹೆಂಗಿರತ್ತೆ ನೋಡೋಣ ಬನ್ನಿ. ಅಲ್ಲಿ ಸಖತ್ ಅಂದ್ರೆ ಸಖತ್ತಾಗಿದೆ ಅಲ್ಲ ಪಾಪ. ಈ ಇನ್ಶರ್ಟ್ ಮಾಡಿದ್ದು ಯಾಕೋ ಎಡವಟ್ ಆಗಿದೆ. ಇನ್ಶರ್ಟ್ ನ ಒಂದ್ ಸ್ವಲ್ಪ ಬಿಚ್ಚಾಕ್ ಬಿಡೋಣ ಈಗ. ಇನ್ಶರ್ಟ್ ಮಾಡಿದ ಯಾಕೆ ಸರಿ ಅನಿಸ್ತಾ ಇಲ್ಲ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಮೇಲೆ ಹತ್ತು ಹೋಗೋಣ ಇವಾಗ. ಅಷ್ಟೊಳಗೆ ಇಲ್ಲಿ ಚಿಕ್ಕ ಮಕ್ಳು ಆಟ ಸಾಮಾನುಗಳೆಲ್ಲ ಇದಾವೆ. ಹೆಂಗಿದೆ ನೋಡಿ. ಅವನಾ ನಮ್ ತಮ್ಮ ಹಾವು ಹಿಡ್ದಿದ್ದಾನೊಂದು ಹಸ್ರಾವು.
ಇಲ್ಲಂತೂ ಈ ಮೆಟ್ಲು ಹತ್ತಿ ಹೋಗ್ಬೇಕಾದ್ರೆ ಆ ಕಡೆ ಸೈಡ್ ಆಗಲಿ ಈ ಕಡೆ ಸೈಡ್ ಆಗಲಿ ನೋಡ್ತಾ ಇರ್ಬೋದು ನೀವು, ಎರಡು ಸೈಡಲ್ಲೂ ಕೂಡ ದೇವಾಲಯಗಳಂತೂ ಸಿಕ್ಕಾಪಟ್ಟೆ ಇದ್ದಾವೆ. ಒಂದೊಂದು ಗುಡಿ ಕೂಡ ಒಂದೊಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ದಾವೆ.
ಗುರು ಇಲ್ಲಿಂದ ಸ್ಟಾರ್ಟ್. ಇವಾಗ ಇಲ್ಲಿಂದ ಹಿಂಗೆ ಸ್ಟ್ರೈಟ್ ಆಗಿ ಹೋಗ್ಬೇಕು. ಸುಮಾರು ದೂರ ಮೆಟ್ಲತ್ತಿದ್ಮೇಲೆ ನಮ್ಗೆ ಏನ್ ಸಿಗತ್ತೆ ಅಂತ ನಮಗೂ ಸರಿ ಗೊತ್ತಿಲ್ಲ. ಅಂದ್ರೆ ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದಲ್ವಾ, ಯಾವ್ಯಾವ್ದು ಎಲ್ಲೆಲ್ಲಿದೆ ಅಥವಾ ಏನೇನಿದೆ ಅಂತ. ಇಲ್ಲಿ ಇದು ಕಲ್ಯಾಣಿ, ಅಲ್ಲೂ ಹೋಗೋಣ ಆಮೇಲೆ. ಅಲ್ಲಿ ಸ್ವಾಮಿಗಳು ಕಾಣಿಸ್ತಿದಾರ ಅಲ್ಲೂ ಕೂಡ. ಇದು ಕಲ್ಯಾಣಿ ಇದೆ ಇದು. ಇಲ್ಲೂ ಕೂಡ ಇವಾಗ ಮೆಟ್ಲತ್ತಿ ಹೋಗೋಣ ಬನ್ನಿ.
ಇಲ್ಲಿರೋದು ಇವಾಗ ಹೋಗ್ತಾ ಇರೋದು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ. ಮೆಟ್ಲತ್ತಿ ಹೋಗಿ ನೋಡೋಣ ಹೆಂಗಿದೆ ದೇವಸ್ಥಾನ ಅಂತ.
ಸ್ನೇಹಿತರೆ, ಇಲ್ಲಿ ಸುಮಾರು ಕೆತ್ತನೆ ಎಲ್ಲ ಮಾಡಿದ್ದಾರೆ. ಮತ್ತೆ ಒಂದು ದೊಡ್ಡ ಬಸವಣ್ಣ ಕೂಡ ಇದೆ, ಶಿವಲಿಂಗ ಕೂಡ ಇದೆ. ಹೆಂಗಿದೆ ನೋಡೋಣ ಬನ್ನಿ. ಸಖತ್ತಾಗಿದೆ ಒಟ್ನಲ್ಲಿ ಅಲ್ವಾ? ಅಯ್ಯಪ್ಪ, ಕೈಯೆಲ್ಲ ನೋವು ಬಂದೈತಿ ಇದನ್ನ ಹಿಡ್ಕೊಂಡು. ಮತ್ತೆ ಇಲ್ಲಿ ಕಾಣಿಸ್ತಾ ಇರೋದು ಶಿವಲಿಂಗ, ಇವಳು ಮಾನಸ, ಇದು ಬಸವಣ್ಣ. ಬನ್ನಿ ಗುರು, ಇನ್ನೇನ್ ಹತ್ರದಲ್ಲೇ ಇದೀವಿ. ಮೇಲ್ಗಡೆ ಹೋಗಿ ಇವಾಗ ನೋಡೋಣ ಹೆಂಗಿದೆ ಏನು ಅಂತ. ಇಲ್ಲಿಂದ ಕಾಣಿಸ್ತಾ ಇದೆ ಹಿಂಗೆ. ಇಲ್ಲಿಂದ ವ್ಯೂ ನೋಡಿ. ಇನ್ನು ಮೇಲೆ ಹೋಗೋಣ ಬನ್ನಿ. ಏನಾದ್ರು ಹೇಳಿ ಅಮ್ಮ ದೇವಸ್ಥಾನದ ಬಗ್ಗೆ. ಇದೇ ಫಸ್ಟ್ ಬರ್ತಾ ಇರೋದಾ?
ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಾ? ಹಾ.
ಅದು ನೀವು ಟಿವಿನವರ?
ಇಲ್ಲ, ನಾವ್ ಹಿಂಗೆ ವಿಡಿಯೋ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕ್ತೀವಿ.
ಒಳ್ಳೇದಾಗ್ಲಿ.
ಹಾ, thanks ಅಮ್ಮ. ಕಲ್ಲು ಅಂದ್ರೆ ಕಲ್ಲನ್ನ ಇವರೇ ಹಾಕಿ ಮಾಡಿರೋದು. ಆದ್ರೆ ಇಲ್ಲಿಂದ ಕಲ್ಲನ್ನ ಕೆತ್ತಿದ್ದಾರೆ ನೋಡಿ. ಕಲ್ಲನ್ನ ಕೆತ್ತಿರೋದು, ಇದನ್ನ ಒಂದೇ ಕಲ್ಲನ್ನ ಕೆತ್ತಿರೋದು. ಕಾಲ್ ತೊಳ್ಕೊಳ್ಳೋಣ, ಕಾಲಕ್ಕೆ ಬಾ. ಅದೆಲ್ಲ ಜುಗಾಡಿರತ್ತೆ, ನಿಮ್ಗೆ ಗೊತ್ತಾಗಲ್ಲ. ದೇವ್ರೇ ಕಾಪಾಡಪ್ಪ, ಒಳ್ಳೇದ್ ಮಾಡ್ಬೇಕು ಅಂತ. ಬೈಲಿ ಕಳ್ಳರು ಅನ್ಕೋಬಿಟ್ಟು ಅನ್ಸುತ್ತೆ. ಹಾ, ವಿಡಿಯೋ.
ಇಲ್ಲೂ ಕೂಡ ಒಂದೇ ಕಲ್ಲನ್ನ ಕೆತ್ಬಿಟ್ಟು ಒಳಗಡೆ ದೇವಸ್ಥಾನ ಮಾಡಿದ್ದಾರೆ ನೋಡಿ, ಎಷ್ಟು ಕಿರಿದಾಗಿದೆ ಅಂತ ಹೇಳಿ. ಮತ್ತೆ ನಮ್ಮ ಅದೃಷ್ಟ, ದೇವ್ರಿಗೆ ಕೂಡ ಮಂಗಳಾರತಿ ನಡೀತಾ ಇತ್ತು. ನಾವು ಕೂಡ ಕೈ ಮುಕ್ಕೊಂಡು ದೇವರು ಒಳ್ಳೇದ್ ಮಾಡು ಅಂತ ಕೇಳ್ಕೊಂಡ್ವಿ. ಅಷ್ಟೇ ಅಲ್ಲದೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೂ ಒಳ್ಳೇದ್ ಮಾಡು ಅಂತ ಹೇಳಿ ಕೇಳ್ಕೊಂಡ್ವಿ. ದಯವಿಟ್ಟು ವಿಡಿಯೋನ ಎಲ್ಲರೂ ನೋಡ್ತಾ ಇದ್ದೀರಾ ಕೊನೆವರೆಗೂ, ಆದ್ರೆ ಸಬ್ಸ್ಕ್ರೈಬ್ನ ಮಾಡ್ತಾ ಇಲ್ಲ. ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ನ ಮಾಡಿ ಸಪೋರ್ಟ್ ಮಾಡಿ. ನಮಗೂ ಕೂಡ ವಿಡಿಯೋ ಮಾಡೋದಕ್ಕೆ ಮನಸ್ಸಾಗತ್ತೆ ಸ್ನೇಹಿತರೆ.
ಇಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇದೆ. ಒಳಗಡೆ ಹೋಗೋದಕ್ಕೆ ಜನ ಮುಗಿ ಬಿದ್ದು ಹೋಗ್ತಾ ಇದಾರೆ. ಬಾಗ್ಲು ಕ್ಲೋಸ್ ಆಗುತ್ತೆ, ಬಾಗ್ಲು ಓಪನ್ ಆಗುತ್ತೆ. ಗೇಟ್ ನ ಯಾವಾಗ ಓಪನ್ ಮಾಡ್ತಾರೆ ಅವಾಗ ಒಳಗಡೆ ಹೋಗ್ಬೇಕು, ಅಲ್ಲಿವರೆಗೂ ಹೋಗಕ್ ಆಗಲ್ಲ. ಹಾಗೆ ನೋಡ್ಕೊಳ್ರಪ್ಪ ಎಲ್ಲ.
ಇಲ್ಲೆಲ್ಲ ಈ ಕಲ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ಕೊರೆದ್ಬಿಟ್ಟು ಮಾಡಿರೋಂಥದ್ದು. ನೋಡಿ ಇಡೀ ಕಲ್ನ ಯಾವ ತರ ಹೊಡೆದಿದ್ದಾರೆ ಅಂತ. ಕೊರ್ದು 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 ಇವಿಷ್ಟನ್ನ ತೆಗ್ದಾಕ್ಬಿಟ್ಟು ಅರ್ಧ ಕಲ್ಲು, ಇಲ್ಲೊಂದ್ ಕಲ್ಲು, ಆ ಕಡೆ ಕಲ್ಲು, ಮಧ್ಯದಲ್ಲೆಲ್ಲ ತೆಗ್ದು ಮಾಡಿರೋದು. ಹೌದು, ಅಲ್ಲಿ ಮೇಲೆ ಹೋಗೋದು ಹೆಂಗೆ ಅಂತ ಗೊತ್ತಿಲ್ಲ. ಇಲ್ಲೂ ಕೂಡ ಇವಾಗ ದರ್ಶನ ಆಯ್ತು. ಇವಾಗ ಇಲ್ಲಿಂದ ಈ ಕಡೆ ಒಂದು ಹೋದ್ರೆ ಅಲ್ಲೊಂದು ಸ್ವಾಮೀಜಿ ಅವ್ರದ್ದೊಂದು ದೊಡ್ಡ ಮೂರ್ತಿ ಮಾಡಿಟ್ಟಿದ್ದಾರೆ. ಅದನ್ನ ಒಂದ್ಸಲ ನೋಡ್ಕೊಂಡು ನಾವು ಹೋಗೋಣ, ಸರಿನಾ? ಇಲ್ಲಿ ಕನ್ನಡದವ್ರು ಅಷ್ಟೇ ಅಲ್ಲ, ಹಿಂದಿ ಮಾತಾಡೋರು ಕೂಡ ಬರ್ತಾರೆ. ಸಿಕ್ಕಾಪಟ್ಟೆ ಜನ ಬರ್ತಾ ಇರ್ತಾರೆ ಗುರು. ಗುರು ಬನ್ನಿ, ಇವಾಗ ಈ ಕಡೆ ಲೆಫ್ಟ್ ಹೋದ್ರೆ ಅದು ಸಿಗತ್ತೆ. ಇವಾಗ ಇದೇನ್ ಕಾಯಿ ಅಂತ ಗೊತ್ತಾ? ನಿಂಗ್ ಗೊತ್ತಾ? ಕಾಣಲ್ಲ ಇರಿ, ಇವಾಗ್ಲೇ ಕಾಣಲ್ವಾ? ಕಾಣಿಸ್ತಾ ಇದೆಯಲ್ಲ. ಇದು ಇದು ಏನ್ ಕಾಯಿ ನಮ್ಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಬನ್ನಿ ಬರೀ, ಇವಾಗ ಇಲ್ಲಿ ಸೀದಾ ಹೋಗೋಣ. ಹಿಡ್ಕಪ್ಪ, ಸುಸ್ತಾಯ್ತು ನಂಗೊಂದ್ ಸ್ವಲ್ಪ.
ಹಾ, ಇದು ಭೂತ ತರ ಇತ್ತು ನಂಗೆ, ಎತ್ತಕ್ ಆಗಲ್ಲ, ಇದು ತುಂಬಾ ವೇಟ್ ಇದೆ.
ಗುರು ಅಪ್ಪ, ಈ ಟ್ರೈಪೋಡ್ ಅಮ್ಮ ಭಾರ.
ನಾವು ಫಸ್ಟ್ ಟೈಮ್ ಹೋಗಿದ್ರಿಂದ ನಾವು ಬರೀ ಸ್ವಾಮಿಗಳ ಮೂರ್ತಿ ಇದೆ ಅಂತ ಮಾಡಿದ್ವಿ. ಆದ್ರೆ ಒಳಗಡೆ ಹೋದ್ರೆ ಉದ್ಯಾನವನ ಇದೆ. ತುಂಬಾ ದೂರದವರೆಗೂ ವಾಕಿಂಗ್ ಮಾಡ್ಕೊಂಡು ಹೋದ್ರೆ ಉದ್ಯಾನವನ ಸಿಗತ್ತೆ. ಮತ್ತೆ ಅವರು ನಡೆದು ಬಂದಂತ ಹಾದಿ, ಅವ್ರ ಸಣ್ಣ ವಯಸ್ಸಿನಿಂದ ಏನೇನಿತ್ತು ಎಲ್ಲ ಒಂದು ಪ್ರತಿಮೆ ಕೂಡ ಮಾಡಿಟ್ಟಿದ್ದಾರೆ. ಅಬ್ದುಲ್ ಕಲಾಂ ಅವ್ರನ್ನ ಭೇಟಿಯಾದಂತ ಸಂದರ್ಭ ಹೇಗಿತ್ತು, ಅವ್ರ ಜೊತೆ ಕೂತ್ ಮಾತಾಡಿದ್ದೆಲ್ಲ ಪ್ರತಿಮೆನ ಮಾಡಿಟ್ಟಿದ್ದಾರೆ. ನೀವು ಬೆಂಗಳೂರಿನವ್ರು ಆಗಿದ್ರೆ ಅಥವಾ ಬೆಂಗಳೂರು ಕಡೆ ಏನಾದ್ರು ಬಂದಿದ್ರೆ ಈ ಸಿದ್ಧಗಂಗಾ ಮಠನ ನೋಡದೆ ಹೋಗ್ಬೇಡಿ ಸ್ನೇಹಿತರೆ.
ಮನಸ್ಸ ಹೋಗ್ತಾ ಇದ್ದಾಳೆ ಈಗ. ಮನಸ್ಸನ್ನ ಹಿಡ್ದಾಕ್ತಾರೆ ಈಗ ಹಂಗೆ ಹೋದೆ. 10 ರೂಪಾಯಿ ಕೊಡಿ. Thank you sir. ಮೇಲೆ ಎತ್ತಿಡಿ, ನೀ ಕಂಡ್ರೆ ಸರ್ ಅಲ್ಲ, ನಾನು ಕಾಣ್ಬೇಕಲ್ಲ. ಗುರು ಟಿಕೆಟ್ ಇದು 20 ರೂಪಾಯಿ ಟಿಕೆಟ್ ತಗೊಂಡ್ವಿ.
ಈ ಟ್ರೈಪಾಡ್ ತುಂಬಾ ಭಾರ ಇದೆ, ನನಗೆ ಇಟ್ಕೊಳಕ್ ಆಗಲ್ಲ ಇದು.
20 ರೂಪಾಯಿ ಟಿಕೆಟ್ ತಗೊಂಡು ಇವಾಗ ಒಳಗಡೆ ಹೊರಟಿದ್ವಿ. ಬನ್ನಿ ಇಲ್ಲಿ ಹೋಗೋಣ ಗುರು. ಆ ಕಡೆ ಈ ಕಡೆ ನೋಡ್ತಾ ಹೋಗಿ ನೀವು. ಸಖತ್ ಅಂದ್ರೆ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಇಲ್ಲಿ. ಆ ಕಡೆ ಈ ಕಡೆ ಎಲ್ಲ ನಾ ಆ ಕಡೆ ತೋರಿಸ್ತಾ ಹೋಗ್ತೀನಿ ನೋಡಿ. ಈಗ ಮನಸ್ಸನ್ನು ಒಂದ್ಸಲ ಹಿಂಗಾಗೋಣ. ಅಲ್ಲಿ ನೋಡಿ ಹಿಂದ್ಗಡೆ ನೋಡಿ, ಹಿಂಗೆ ಮೇಲೆ, ಹಿಂಗೆ ಎಷ್ಟು ದೂರ ಇದೆ ಹಿಂಗೆ ಮೇಲೆ ಇದೆಯಾ?
ಇನ್ನೂ ಇದೆ.
ನೀವ್ ಇಲ್ಲೇ ಓದ್ತಾ ಇರೋದಾ? ಹೌದಾ? ನಾ ವಿಡಿಯೋ ಹಾಕ್ತೀನಿ.
ಹೌದಣ್ಣ, ನೀ ಫೋನ್ಯಾಗ ಬರ್ತಿದ್ದೆ, ನಾನು ನೋಡಿದ್ದೀನಿ.
maheshmanasa ಅಂತ ಇದೆ, ನೋಡಿದ್ಯಾ?
ಅಣ್ಣ, ಇದು ಇಷ್ಟದ ಓದಿದೆ.
ಇದು ತುಂಬಾ ಉದ್ದ ಆಗತ್ತೆ. ಇಷ್ಟೇ.
ಯಾವ್ರಣ್ಣ ನಿಮ್ದು?
ಇನ್ನೊಂದ್ ಸ್ಟೆಪ್ ಅಷ್ಟೇ, ಇಷ್ಟು ಉದ್ದ ಆಗತ್ತೆ ಅಷ್ಟೇ. ನೀವು ಟಿಕೆಟ್ ತಗೊಂಬೇಕಾ ಇಲ್ಲಿ?
ಇಲ್ಲ, ನಮ್ ಫ್ರೀ ಇರ್ತದೆ ಇವತ್ತೆಲ್ಲ ಕನ್ನಡ.
ಹಾ, ಹೌದಾ? ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಬರ್ತಾರಲ್ಲ,
ಐತಾರ ಬಂದವ್ರ ಅಂತ ಬಂದ.
ಬಹಳ ಜನ. ಹಿಂಗೆ ಇನ್ನು ಎಷ್ಟು ದೂರ ಇದೆ?
ಇನ್ನೂ ಬೇಜಾನ್ ದೂರ.
ನಮ್ ಶಿವಮೊಗ್ಗ.
ಶಿವಮೊಗ್ಗ. ಶಿವಮೊಗ್ಗ ನಮ್ದು ಹಾಸನ.
ನಿಮ್ದು ಯಾವ್ರು?
ನಮ್ದು ಬೆಳಗಾವಿ.
ಹಾಸನ ನಿಮ್ದು, ನಿಮ್ ಬೆಳಗಾವ ಒಂದು?
ನಮ್ದು.
ಹಾ, ಮಾಗಡಿ, ಬೆಂಗಳೂರು.
ಇಲ್ಲ, ಮಾಗಡಿ.
ಹ್ಮ್
ಅದು ಏನ್ ಮಾಡೋಣ?
ಹ್ಮ್ ಹೌದಾ? ಹಾ
ಅವ್ರ್ ತಾಯಿ ಹೆಸರು ಇಡ್ತಾರ.
ಹಾ, ಆ ಟೈಮಲ್ಲಿ ಇದು.
ಇದು
ಅವರು ಹಸ್ತ ನೋಡಿ ಜ್ಯೋತಿಷಿ ಏನಾಯ್ತು?
ಅಷ್ಟೇ ಅಡ್ಮಿಷನ್.
ಹಸ್ತ ನೋಡಿ ಜ್ಯೋತಿಷ್ಯ ಹೇಳ್ತಾ ಇರೋದಾ? ಹ್ಮ್. ಕಾಳಪ್ಪನ ಜೊತೆಗೂಡಿ ಶಿವಣ್ಣನವರು ಶ್ರೀ ಉದ್ದಾನ ಸ್ವಾಮಿಗಳನ್ನು ಆಶ್ರಯ ಬಿಡುತ್ತಿರುವುದು. ಹಾ, ಇವ್ರೇನಾ ಫಸ್ಟ್ ಇದ್ದಿದ್ದು?
ಇಲ್ಲ,
ಇನ್ನೊಬ್ರು ಇದ್ರು.
ಹಾ.
ಮ್ಯಾಲ್ ಬೆಟ್ಟದ ದೇವ್ರವ್ರಲ್ಲ ಅವ್ರು.
ಸಿದ್ಲಿಂಗ ಸ್ವಾಮೀಜಿ.
ಹ್ಮ್.
ಅವ್ರಾದ್ಮೇಲೆ ಇವ್ರು, ಇವ್ರಾದ್ಮೇಲೆ ಶಿವಕುಮಾರ ಸ್ವಾಮೀಜಿ,
ಅಲ್ಲಿ
ಹಾ,
ಇವ್ರಾದ್ಮೇಲೆ ನಮ್ ಸಿದ್ಲಿಂಗ ಸ್ವಾಮೀಜಿ.
ಅಲ್ಲಿ ಹಾವು ಹುಟ್ಟ ಆ ಸ್ವಾಮೀಜಿ ಕೂತ್ಕೊಂಡು
ಇವಾಗಿರೋ ಸ್ವಾಮೀಜಿ ಹೆಸರೇನು?
ಇವಾಗ ಸಿದ್ಲಿಂಗ ಸ್ವಾಮೀಜಿ.
ಅವ್ರದ್ದೇ ಬರ್ತಡೇ ಇವತ್ತು.
ಹಾ ಹಾ ಹಾ, ಹೌದಾ? ಹುಟ್ಟದಬ್ಬನಾ? ಹ್ಮ್, ಅದಕ್ಕೆ ಇವತ್ತು ಸಿಕ್ಕಾಪಟ್ಟೆ ಜನ ಇದಾರೆ.
62
ಹ್ಮ್. ಹಾ,
ಆ ಕಡೆ ಕಮಲ್
ಇದು ಹೌದಾ?
ನಮ್ದ್ರೆಲ್ಲ ಅಡ್ಮಿಷನ್ ಮಾಡ್ಕೊಂಡು
ಹಾ.
ಅಲ್ಲಿ ಕಮಲ್ ಟೌನ್ ಅಲ್ಲಿ.
ಅಡ್ಮಿಟ್ ಅಂತ ಬರೀತಾರೆ, ಬರೀಲಿಲ್ಲ ಅಂದ್ರೆ
ಹ್ಮ್
ಇದು ಮಗು ಹೆಸರು ಚೆನ್ನಾಗಿದೆ. ಶಿವಕುಮಾರ ಸ್ವಾಮೀಜಿ.
ಹ್ಮ್ ಹ್ಮ್ ಹ್ಮ್
ಕಟ್ಟಿಗೆ.
ಹ್ಮ್ ಹ್ಮ್
ಅಲ್ಲಿ ಜಿಂಕೆ ಕುಂತವ್ರೆ. ಅಲ್ಲಿ ಅಬ್ದುಲ್ ಕಲಾಂ ಜೋಡಿ ಕುಂತವ್ರೆ.
ಹ್ಮ್
ಅಬ್ದುಲ್ ಕಲಾಂ ಅವ್ರು ನಮ್ಮ ಇದಕ್ಕೆ ಬಂದಿದ್ರು ಮಠಕ್ಕೆ.
ಹ್ಮ್
ಅವಾಗ ಅವರು ನಮ್ಮ ಬುದ್ಧಿಯರು ಕುಂತು ಮಾತಾಡಿ.
ಹ್ಮ್ ಹ್ಮ್.
ಹೋದ ವರ್ಷಕ್ಕೆ ಗಣೇಶ ಬಂದಿದ್ದ ಗೋಲ್ಡನ್
ಗಣೇಶ್ ಗಣೇಶ್ ಗೌಡ ಅಂತ.
ನಿನ್ನೆ ಬಂದಿದ್ರಾ? ಹಾ
ಅವತ್ ಮೊನ್ನೆ ಅವ್ರು ಇವ್ರ ಗೆದ್ರಲ್ಲ, ಕಮಲ್ ಪಕ್ಷದವ್ರು.
ಹಾ ಹಾ
ಅವಾಗ ಕುಮಾರಸ್ವಾಮಿ, ಲಿಖಿತ್ ಸ್ವಾಮಿ ಬಂದಿದ್ರು.
ಕುಮಾರಸ್ವಾಮಿ ಲಿಖಿತ ಸ್ವಾಮಿ ಬಂದಿದ್ರು.
ಹಾ ಹಾ.
ಹಾ, ಅವ್ರ ಮಗ ಕುಮಾರಸ್ವಾಮಿ ಮಗ.
ಹೋದ ವರ್ಷ KL Rahul ಅವ್ನಿಗೇನೋ ಇಂಜುರಿ ಆಗಿತ್ತ ಅಂತ ಮಠಕ್ ಬಂದಿದ್ದ.
ಹ್ಮ್ ಹ್ಮ್.
ಹೌದಾ?
ಇಂಗ್ಲಿಷ್ ಅಲ್ಲಿ ಮಾತಾಡೋರು.
ಹಾ
ಅವಾಗ ನಮ್ ದೀಪಾವಳಿ ಇತ್ತಲ್ಲ, ಅವಾಗ ದೊಡ್ಡ ಬರ್ತಿಡಿ ಇಲ್ಲಿ ಆಚರಿಸ್ಕೊಂಡ್ರು.
ಹಾ
ದೊಡ್ಡ ಬಂದಿದ್ರು.
ಹಾ.
ಇದ್ ಮಾಡ್ಕೊಂಡ್ರು ಇಷ್ಟಲಿಂಗ ಪೂಜೆ ಮಾಡ್ತಾರೆ ಅಲ್ಲಿ.
ಲಿಂಗ ಪೂಜೆ ಮಾಡ್ತಿದ್ರು.
ಹ್ಮ್
ಇಲ್ಲಿ ಪಾರ್ಕ್ ಆರಾಮ್ ಆಟ ಆಡ್ಬೋದು ಇಲ್ಲಿ.
ಹ್ಮ್
ಅಲ್ಲಿ ಟ್ರೈನಿಂಗ್ ಇದು ಆರ್ಮಿ ಇದನ್ನ ಕೊಡ್ತಾರಲ್ಲ, ಅದೈತೆ ನಾನು ಅಲ್ಲಿ.
ಹ್ಮ್. ಹೌದಾ?
ನೋಡಿ, ಇವರೆಲ್ಲ ನಮ್ ಜೊತೆ ಇರುವಂತ ಪುಟಾಣಿ ಗೈಡ್ಗಳು. ಇಲ್ಲಿನ ಸ್ಕೂಲಲ್ಲಿ ಇಲ್ಲೇ ಓದ್ತಾ ಇರುವಂತ ಮಕ್ಳು ಇವರೆಲ್ಲ ನಮ್ ಜೊತೆ ಬರ್ತಾ ಇದಾರೆ ಅವಾಗಿಂದ. ಇಲ್ಲಿ ಬಗ್ಗೆ ಎಲ್ಲ ನಮ್ಗೆ ಹೇಳ್ತಾ ಇದಾರೆ ಏನೇನಂತ.
ಇದು ಆಟ ಆಡೋದ ಚಿಲ್ಪನಿ.
ಆಮೇಲೆ ಗೋಲಿ ಆಡೋದು.
ಚಿಲ್ಪನಿ ಆಡ್ತಾರೆ ಅಲ್ಲಿ ಆಟ ಆಡೋದು.
ಇದೆಲ್ಲ ಇವಾಗ ಇವಾಗ ಮಾಡಿರೋದಲ್ವಾ?
ಇದೊಂದು ಹಿಂದಿನ ವರ್ಷ ಮಾಡಿದ್ರಣ್ಣ ಇದು.
ಅಷ್ಟೇ.
ನಾವ್ ಏಳ್ತಿದ್ದ ಮಾಡಿದ್ರಿ ಇದೆಲ್ಲ.
ಇವಾಗ ಯಾವ ಕ್ಲಾಸ್ ನೀವು?
ನಾವು ನೈನ್ತ್ ಈ ವರ್ಷ.
ಹೌದಾ?
ಮೂರ್ ಜನ.
ಹಾ,
ಎಷ್ಟನೇ ಕ್ಲಾಸ್ ಅಂತ?
9ನೇ ಕ್ಲಾಸ್ ಅಂತ.
ಅಣ್ಣ, ಬೆಟ್ಟ ಹತ್ತಿದ್ರೆ ಈ ನಮ್ಮ ಮಠ ಎಲ್ಲ ಕಾಣುತ್ತಾನೆ ಅಲ್ಲಿ.
ಹತ್ತಾರ?
ಹತ್ತಾರಣ್ಣ.
ಹಕ್ಬೋದಾ?
ಹತ್ಬೋದು. ಅಲ್ಲಿ ಜಾಗ ಐತೆ ನಮ್ಮ ಮತ್ತಲ್ಲಿ. ಇವು ಕಮಲ್ ಬೆಳ್ದಾವಣ.
ಹಾ.
ಕಮಲ್.
ಹೌದಾ? ಹಾ.
ಐದು ಐದು ಏನ್ರ ಬೇಕಂದ್ರಣ ಮೊದ್ಲೇ ನಮ್ ಶಿವಕುಮಾರ ಸ್ವಾಮೀಜಿ ಮಠಕ್ಕೆ ಏನ್ರ ಆದ್ರೆ ಅಲ್ಲಿ ಹೋಗಿ ತಗೊಂಡ್ಬರ್ತಿದ್ರಂತೆ. ಆ ಬೆಟ್ಟ ಎಲ್ಲ ಸುತ್ತಾಕಿ.
ಹೌದಾ? ಹಾ.
ಅದಕ್ಕೆ ಅದನ್ನ ಹಾಕಿದ್ರು ಅಲ್ಲಿ. ಬಾಳ ದೂರ ಬಾಳ.
ಏನ್ ಬೆಟ್ಟದ ಹೆಸರೇನು?
ರಾಮದೇವ್ರ ಬೆಟ್ಟನ.
ರಾಮದೇವ್ರ ಬೆಟ್ಟ ಅಂತನಾ?
ಇಲ್ಲಿ ಇದು ಆಂಜನೇಯಂದ್ ಇದು ಐತನ ಇಲ್ಲಿ.
ಹಾ.
ಆಂಜನೇಯ ಬಂದು ನಮ್ಮ ಆ ಬೆಟ್ಟದ ಮೇಲೆ ಶ್ರೀರಾಮ, ಮೊದ್ಲೇ ಶ್ರೀರಾಮ ಬಂದು ಬಾಣ ಬಿಟ್ಬಿಟ್ಟು ನೀರ್ ಬಿಟ್ಟು ಅಲ್ಲಿ ಕೆರೆ ಆಗ್ಬಿಟ್ಟೈತಂತನ.
ಹ್ಮ್. ಹ್ಮ್.
ಕೆರೆ ನೀರ್ ಬರ್ತೈತಂತ.
ಹ್ಮ್.
ಅದು ಮೊದ್ಲೇಕ್ ನಾವ್ ಬಂದಿದ್ ವರ್ಷ ಅಲ್ಲಿ ನಮ್ ಶಿವಕುಮಾರ ಸ್ವಾಮೀಜಿ ಇದ್ದ ಮೊದ್ಲೇಕ್ ಇದ್ರಲ್ಲ, ಅವ್ರ ತೀರಾದ್ಮೇಲೆ ಎಲ್ಲ ಹುಡ್ಕಿದ್ರಂತ ಅವ್ರು.
ಹಾ. ಹಾ. ಹಾ.
ನಮ್ ಸಿದ್ಧಲಿಂಗ ಸ್ವಾಮೀಜಿ ಗೊತ್ತಿಲ್ಲ ಅಂದ್ ಬೆಟ್ಟದ ಮ್ಯಾಗಿಂದ ಕರಡಿ ಬಂದು ನಮ್ ಶಿವಕುಮಾರ ಸ್ವಾಮೀಜಿಗೆ ಇದನ್ ಮಾಡಿ ಕೈ ಮುಗಿದ್ ಹೋಗಿದೆ.
ಹ್ಮ್.
ಅವಾಗ ಬೆಳಗ್ಗೆ ಎದ್ದು ನಮ್ ಶಿವಕುಮಾರ ಸ್ವಾಮಿ, ಸಿದ್ಧಲಿಂಗ ಸ್ವಾಮೀಜಿ ಸಿಸಿ ಕ್ಯಾಮರಾ ನೋಡೋರಿ, ಏನೋ ತಿಂದ್ ಹೋಗಿತ್ತಂತ ಇಲ್ಲಿ, ಏನೋ ದನ ತಿಂದ್ ಹೋಗದ ನೋಡಿದ್ರಂತೆ.
ಹ್ಮ್.
ಕರಡಿ ಅನ್ನೋದ್ ಗೊತ್ತಾಗಿ ನಾಳೆಗೆ ಬರುತ್ತೆ ಅಂತೇಳಿ ಒಂದ್ ದನನ ಅಲ್ಲಿ ಕಟ್ಟಿ ಅಲ್ಲಿ ಒಂದ್ ಬಾಕ್ಸ್ ಮಾಡಿ ಅದ್ರೊಳಗೆ ಹಾಕಿ ಆ ಕರಡಿ ಅದ್ರೊಳಗೆ ಹೋಗಿಸಿ ತಗೊಂಡೋದ್ರು.
ಹ್ಮ್. ಹ್ಮ್.
ಆಮೇಲೆ ಮತ್ತೊಂದ್ ಚಿರ್ತಿ ಬಂತು, ಚಿರ್ತಿನೂ ಹಂಗ ಮಾಡಿದ್ರು.
ಹೌದಾ?
ಎರಡು ಹೋದು.
ಇಲ್ಲಿ ಇವಾಗ ನೀವು ಬಂದ್ ಎಷ್ಟು ವರ್ಷ ಆಯ್ತು?
ನಾವ್ ಬಂದ್ ಈ ವರ್ಷ ಇನ್ನೊಂದ್ ಹಚ್ಕೊಂಡ್ರೆ 2 ವರ್ಷ.
ಹೌದಾ?
1.5 ತಿಂಗಳ ಆತು ನೋಡ.
ಹಾ.
ಬಾ.
ಸೇಮ್ ನಮ್ ಚೋಟು ತರಾನೇ ಐತೆ.
ಕೆಂಚಮ್ಮ, ಈ ಬೆಕ್ಕ ಹೆಸರು ಬಂದು ಕೆಂಚಮ್ಮ.
ಅಲ್ಲೈತೆ ಅದ. ಅದ್ರ
ಮಲ್ಗೈತೆ ಕಸ್ತತೆ.
ಇಲ್ಲ, ಹನುಮಂತ.
ಇದಂತೂ ದೊಡ್ಡಕ್ಕೈತಿ. ಇಲ್ಲೇ ಓದ್ತಾ ಇರೋದಾ?
ಇದೊಂದ್ ಶಾಲೆ ಅದ.
ಇದೇ ಶಾಲೆ. ಹಾ ಗುರು, ಬೆಕ್ಕೆಲ್ಲ ತೋರ್ಸಿದ್ರು.
ಎಲ್ಲ ಪಾರ್ಕನ ಇದು. 600.
13,600 ಜನ ಇದ್ದಿದ್ದು ಟೋಟಲ್.
600.
ಎಲ್ಲರೂ ಇಲ್ಲಿ ಯಾರು ಇಲ್ಲ ಅಂದ್ರೆ ಇಲ್ಲಿ ಕೂರಿಸ್ತಾರೆ.
ಯಾರೆಲ್ಲ ಬಿಡ್ಲಣ್ಣ, ತಗ್ಸಿ ತೆಗಿಸ್ತಾರೆ. ಪ್ಲೇಯರ್ ಇರುತ್ತೆ ಇಲ್ಲಿ.
ಪ್ರೇಯರ್ ಇದ್ದಾಗ ತೆಗಿಸ್ತಾರೆ ಇಲ್ಲೆಲ್ಲ, ಈ ಗಾಡಿನೆಲ್ಲ ತೆಗಿಸ್ಬಿಟ್ಟು ಕೂರ ಕೇಳ್ತಾರೆ.
ಸೆಕ್ಯೂರಿಟಿ ತಗಸಿ ಕೂಡ್ರಕ್ಕಲ್ಲ ನಮ್ ವಾರ್ಡನ್ ಕರ್ಕೊಂಡ್ ಬರ್ತಾರೆ.
ಕೂತು. ಹಾ.
ಇಲ್ಲಿ ಪ್ರೇಯರ್ ಹೇಳಿ 7 ಗಂಟೆಗೆ ಪ್ರೇಯರ್ ಮುಗಿತೆ, 7 ಗಂಟೆಗೆ ಊಟಕ್ಕೆ ಹೋಗ್ಬಿಡ್ತಾನೆ.
ಹಾ. ಊಟಕ್ಕೆ ಹೋಗ್ಬೇಕು. ಇವ್ರೆಲ್ಲ ಏನೋ ತಿಂತಿದಾರೆ. ಇವ್ರು ನಿಮ್ ಇವ್ರೇನಾ?
ನಮ್ ಸೆಕ್ಷನ್ ಎಲ್ಲ ನಮ್ ಕ್ಲಾಸ್.
ಒಂದು ಓಡ್ತಾನೆ ಎಲ್ಲೋದ್ ನಾವು ಇನ್ನೊಬ್ಬ ಇಲ್ಲಿದ್ದಾನೆ.
ಫಸ್ಟ್ ಡಿಗ್ರಿ, ಸೆಕೆಂಡ್ ಡಿಗ್ರಿ ಹಿಂಗೆಲ್ಲ ಇರ್ತಾರೆ. PUC ಅವ್ರ
ಅವ್ರಿರಕ್ಕೆ. ಇವಾಗ ಒಳ್ಳೆ ಮಳೆ ಬರೋ ಟೈಮ್ ನೋಡು.
ಅಲ್ಲಿ ಐತಲ್ಲ ಅನ್ನೋದು, ಅಲ್ಲೇ ತೇರು ಹೇಳೋದು, ದೊಡ್ಡ ತೇರು.
ಹೌದಾ? ಊಟ ಆಯ್ತಾ? ನಾವು ಮಾಡ್ಬೇಕು, ಮಾಡ್ತೀವಿ. ಸಿದ್ಧಗಂಗಾ ಮಠ.
ಮಠ.
ನಿಮ್ಮಿಬ್ರನ್ನ ಹೈಲೈಟ್ ಆಗಿ ಹಾಕ್ತೀನಿ ಥಂಬ್ನೈಲ್ ಅಲ್ಲಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು maheshmanasa ಅಂತ ಇದೆ. ಹಾ ನೋಡಿ, ಇವರೆಲ್ಲ ಊಟಕ್ಕೆ ನಿಂತಿದಾರ. ಗುರು, ಇಲ್ಲಿ ಎಷ್ಟು ಜನ ಇರ್ತಾರಲ್ಲ ಪಾಪ, ಜನ ಸಾಗರ. ಇವತ್ ಭಾನುವಾರ ಆಗಿದ್ದಕ್ಕೆ ಹೆವಿ ಜನ ಇದಾರೆ. ನನ್ ಸ್ಲಿಪ್ಪರ್ ಎಲ್ ಬಿಟ್ಟೆ ಅಂತ ನೆನ್ಪಾಗ್ತಾ ಇಲ್ಲ. ಇದೆ.
ಸ್ನೇಹಿತರೆ, ಇಲ್ಲಿ ಇವತ್ತು ಗುರುವಂದನ ಕಾರ್ಯಕ್ರಮ ಕೂಡ ಇತ್ತು. ಅದಕ್ಕೋಸ್ಕರನೇ ಸಿಕ್ಕಾಪಟ್ಟೆ ಜನ ಆಗಿದ್ದಾರೆ ಅಂತ ನಾನು ಅನ್ಕೊಂತೀನಿ. ಸ್ಕೌಟ್ಸ್ ಬಟ್ಟೆ ಧರಿಸ್ಬಿಟ್ಟು ಯಾವ ತರ ಕಾರ್ಯನಿರ್ವಹಿಸ್ತಾ ಇದಾರೆ ನೋಡಿ. ನಾವು ಕೂಡ ವಿದ್ಯಾರ್ಥಿಗಳಾದಾಗ ಈ ತರ ಕೆಲಸನ ಮಾಡಿದ್ವಿ. ಸ್ನೇಹಿತರೆ ನೋಡಿ, ಇಲ್ಲಿನ ವಿದ್ಯಾರ್ಥಿಗಳು ಏನಿದ್ದಾರೆ, ಇವರಿಗೆ ವಿದ್ಯಾಭ್ಯಾಸ ಮತ್ತೆ ಊಟ ವಸತಿ ಎಲ್ಲ ಉಚಿತವಾಗಿ ಕೊಡ್ತಾರೆ. ಇಲ್ಲಿನ ವಿದ್ಯಾರ್ಥಿಗಳಿಗೆ ಏನೇ ಉಚಿತವಾಗಿ ಸಿಗ್ಲಿ, ಆದ್ರೆ ಇಲ್ಲಿನ ವಾತಾವರಣ ಇದೆಯಲ್ಲ, ಅದ್ಭುತ ಅಂದ್ರೆ ಅದ್ಭುತವಾಗಿತ್ತು, ತುಂಬಾನೇ ಚೆನ್ನಾಗಿತ್ತು. ನಮ್ಗೆ ವೈಯಕ್ತಿಕವಾಗಿ ಹೇಳ್ಬೇಕಂತ ಅಂದ್ರೆ ಈ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಪುಣ್ಯ ಮಾಡಿದ್ದಾರೆ ಇಂಥ ಒಂದು ಪುಣ್ಯ ಸ್ಥಳದಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೋಸ್ಕರ. ಮತ್ತೇನಂತಂದ್ರೆ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತಲ್ಲ, ಪ್ರತಿ ದಿನಕ್ಕೆ ಊಟದ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ 25,000ಕ್ಕಿಂತ ಹೆಚ್ಚು ಜನರಿಗೆ ಇಲ್ಲಿ ಊಟದ ಒಂದು ವ್ಯವಸ್ಥೆನ ಮಾಡಿರ್ತಾರೆ. ಊಟ ಬಂದಂತ ಭಕ್ತಾದಿಗಳಾಗಿರ್ಬೋದು, ಬಂದಂತ ಎಲ್ರಿಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಯಾರ್ ಬೇಕಾದ್ರೂ ಊಟ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಊಟನ ವೇಸ್ಟ್ ಮಾಡಂಗಿರಲ್ಲ, ಯಾಕಂದ್ರೆ ಅದ್ ನಿಮ್ಗೂ ಗೊತ್ತಿರತ್ತೆ. ಒಂದೊಂದ್ ತುತ್ತನ್ನ ಪಡಿಬೇಕಂದ್ರೂ ಕೂಡ ಅವ್ರ ಹಣೆಯಲ್ಲಿ ಬರ್ಕೊಂಡ್ ಬಂದಿರ್ಬೇಕದು. ಅದಕ್ಕೋಸ್ಕರ ಮತ್ತೆ ನಾನು ಆದಷ್ಟು ಈ ವಿಡಿಯೋನ ಜಾಸ್ತಿ ಎಡಿಟ್ ಮಾಡಕ್ ಹೋಗಿಲ್ಲ, ಯಾಕಂತಂದ್ರೆ ಹಂಗೆ ನಾರ್ಮಲ್ ಆಗೇ ಇರ್ಲಿ ಅನ್ನೋದಕ್ಕೋಸ್ಕರ. ಹಾಗಾಗಿ ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಇದೇ ಫಸ್ಟ್ ಟೈಮ್ ಅನ್ಸತ್ತೆ ನಾನು ಇಷ್ಟು ಉದ್ದನ್ ಲೆಂತ್ ವಿಡಿಯೋ ಬಿಡ್ತಾ ಇರೋದು.
ಇದೀನಣ್ಣ, ಆಯ್ತಣ್ಣ. ಊಟ ಆಯ್ತಾ ಎಲ್ರದು? ಚೆನ್ನಾಗ್ ಓದ್ಕೊಳ್ರಿ, ಆಯ್ತು. ಸರಿ. maheshmanasa ಅಂತ ಇದೆ.
ಮತ್ತೇನಂದ್ರೆ ಗೈಡ್ ತರ ಅವಾಗ್ಲಿಂದ ನನ್ಗೊಬ್ಬ ಹುಡ್ಗ ಇದನ್ನು ಹೇಳ್ತಿದ್ನಲ್ಲ, ಅವನಿಗೆ ನನ್ನ ನಂಬರ್ ಬೇಕು ಅಂತ ಅಂದ. ಅದಕ್ಕೋಸ್ಕರ ನನ್ನ ನಂಬರ್ನ ಬರ್ಕೊಡ್ತಾ ಇದ್ದೀನಿ. ಮತ್ತೆ ಯೂಟ್ಯೂಬ್ ಚಾನಲ್ ಹೆಸರು ಕೂಡ ಬರ್ಕೊಡಿ ಅಂತ ಅಂದ, ಅದನ್ನು ಕೂಡ ನಾನು ಬರ್ಕೊಟ್ಟೆ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ ಮತ್ತೆ ಈ ಮಕ್ಕಳನ್ನ ಕೂಡ ನೋಡಿ ಅಂತ ಹೇಳಿ ಕೇಳ್ಕೊಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.